ಸಭಾಪತಿ ಬಸವರಾಜ್ ಹೊರಟ್ಟಿ ಬದಲಾವಣೆ ಮಾಡುವಂತಹ ವಿಚಾರ ಸತ್ಯಕ್ಕೆ ಇಲ್ಲ ಎಂದು ವಿಧಾನ ಪರಿಷತ್ನ ಸದಸ್ಯ ಸಲೀಂ ಅಹಮದ್ ಹೇಳಿದರು ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ವಿಧಾನ ಪರಿಷತ್ನಲ್ಲಿ ಕಾಂಗ್ರೆಸ್ ಬಿಜೆಪಿ ಸಮಬಲ ಇದೆ ಪರಿಷತ್ನಲ್ಲಿ ಖಾಲಿ ಸ್ಥಾನ ಪರ್ತಿ ಹೈಕಮಾಂಡ್ ತೀರ್ಮಾನ ಮಾಡುತ್ತದೆ ಎಲ್ಲ ವಿಚಾರಗಳ ನಿರ್ಧಾರಗಳು ಪಕ್ಷದ ವರಿಶಿಷ್ಟ ಹೈಕಮಾಂಡ್ ತೀರ್ಮಾನ ಅಂತಿಮವಾಗುತ್ತದೆ ಎಂದರು ಚರ್ಚೆ ಇಲ್ಲ ಮಾಹಿತಿ ಕಾಂಗ್ರೆಸ್ ಸಂಖ್ಯೆ ಜಾಸ್ತಿ ಸದ್ಯಕ್ಕೆ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಪಕ್ಷ ಹೈಕಮಾಂಡ್ ತೀರ್ಮಾನೆ ಎಲ್ಲಿ ಯಾವಾಗ ಏನ್ ಮಾಡ್ಬೇಕಂತ ಇಲ್ಲಿ ನಾವು ಈಕ್ವಲ್ ಇದೀವಿ ಮೂವತ್ತೇಳು ಮೂವತ್ತೇಳು ಇದೆಯಿಂದ ಈ ಚರ್ಚೆ ಏನೋ ಕಾಣೋದಿಲ್ಲ ಅಂತಿಮವಾಗಿ ಹೈಕಮಾಂಡ್ ಏನ್ ತೀರ್ಮಾನ ನೋಡ್ರಿ ನಮ್ಮ ಕೆಲವೊಂದಿಗೆ ಎಂಎಲ್ ಆರೋಪ ಮಾಡ್ತಾ ಇದಾರೆ ಹೊರಾಟ್ಯ ಅವರು ರಾಜೀನಾಮೆ ನಾಗರಾಜ್ ಅವರು ಆರೋಪ ಮಾಡ್ತಾ ಇದ್ದಾರೆ ಅದು ಅಭಿಪ್ರಾಯ ಇರ್ಬೋದು ಅದು ನಮ್ಮ ಸರ್ಕಾರದ ಪಕ್ಷದ ಅಭಿಪ್ರಾಯ ಅಂತಿಮವಾಗಿ ಮುಖ್ಯಮಂತ್ರಿಗಳು ಪಕ್ಷ ವರಿಷ್ಠತೆ ಮಾಡ್ತಾರೆ ಹೊರಗೆ ಬಗ್ಗೆ ತಮ್ಮ ಅಭಿಪ್ರಾಯ ಪಕ್ಷದ ನಮ್ಮ ಅಭಿಪ್ರಾಯ ಬದಲಾವಣೆ ವಿಚಾರ ಇದಕ್ಕೆ ನಮ್ಮ ಮುಂದೆ ಇರೋದು ನಮ್ಮ ಸದನ ಇದರ ಮಂಡಳ ಇವತ್ತಿನ ಶುರು ಆಗ್ತಾ ಇದೆ ಈಗಾಗ್ಲೇ ಸಿ ಎಂ ಡಿ ಸಿ ಹೇಳಿಕೆ ಕೊಟ್ಟಿದ್ದಾರೆ ವರಿಷ್ಠ ತೀರ್ಮಾನನೇ ಹೈಕಮಾಂಡ್ ಏನಾದ್ರೂ ತೀರ್ಮಾನ ತಗೊಳತ್ತೆ ಅದರಿಂದ ಈಗ ಏನು ಮೊನ್ನೆ ಏನು ಹೇಳಿಕೆಗಳು ನಮ್ಮ ಮುಖ್ಯಮಂತ್ರಿಗಳು ಚೀಫ್ ಮಿನಿಸ್ಟರ್ ಬ್ರೇಕ್ಫಾಸ್ಟ್ ಮೀಟಿಂಗ್ ಆದ ನಂತರ ಏನು ಹೇಳಿಕೆ ಕೊಟ್ಟಿದ್ದಾರೆ ಅದನ್ನ ಡೈಜೆಸ್ಟ್ ಮಾಡ್ಕೊಳ್ ಇಲ್ಲ ಬಿಜೆಪಿ ಅವ್ರಿಗೆ ಅವ್ರಿಬ್ರು ಕೂಡ ಈಗಾಗ್ಲೇ ಬಿಜೆಪಿಯವ್ರಿಗೆ ಅವ್ರ ಏನು ತಿಂದ್ರು ಇಡ್ಲಿ ತಿಂದ್ರು ಕೋಳಿ ತಿಂದ್ರು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕಿಂತ ಈ ವಿಧಾನ ಮಂಡಲದಲ್ಲಿ ಏನ್ ಮಾತಾಡ್ಬೇಕು ಅದನ್ನ ಮಾತಾಡ್ಲಿ ಅವರು ಅದಕ್ಕೆ ಉತ್ತರ ನಾವು ಕೊಡ್ತೀವಿ ಕೇಂದ್ರ ಸರ್ಕಾರದಲ್ಲಿ ಬಂದು ಹನ್ನೆರಡು ವರ್ಷ ಆಯ್ತು ನರೇಂದ್ರ ಮೋದಿ ಸರ್ಕಾರ ಏನ್ ಮಾಡಿದ್ರು ಕರ್ನಾಟಕಕ್ಕೆ ಏನ್ ಅನ್ಯಾಯ ಮಾಡಿದ್ದಾರೆ ಆ ಜನಗಳು ಹೇಳ್ತೀವಿ ಏನ್ ನಮ್ಮ ಸರ್ಕಾರಕ್ಕೆ ಜನ ಆಶೀರ್ವಾದ ಮಾಡಿ ಅವಕಾಶ ಮಾಡಿಕೊಡ್ತಿದಾರೆ ಎರಡು ವರ್ಷದಲ್ಲಿ ನಮ್ಮ ಎಲ್ಲಾ ಗ್ಯಾರಂಟಿಗಳ ಅನುಸರಣ ತಂದಿದ್ದೀವಿ ನುಡಿದಂತೆ ನನ್ನ ಸರ್ಕಾರ ಕಾಂಗ್ರೆಸ್ಗೂ ಸಮಪಾಲು ಸರ್ವರಿಗೂ ಸಮಪಾಲು ನಮ್ಮ ಸಂಕಲ್ಪ ತಮ್ಮ ಅಭಿಮಾನಿಗಳು ಸಾಕಷ್ಟು ಏನ್ ಮೊನ್ನೆ ಕೂಡ ಮನವಿ ಮಾಡಿದ್ದಾರೆ ಸರ್ ಸಚಿವ ಸ್ಥಾನಕ್ಕೆ ಮಾಡಿ ಅಂತ ನಾವು ಸದ್ಯಕ್ಕೆ ಮಂಡ್ಯ ನಡೀಲಿ ಅದನ್ನ ಮತ್ತೆ ಮುಂದೆ ಹೇಳ್ತೀವಿ ಪಕ್ಷದ ಸಿಎಂ ಬದಲಾವಣೆ ವಿಚಾರಕ್ಕೆ ಉತ್ತರಿಸಿದಂತಹ ಅವರು ಈ ಕುರಿತು ಈಗಾಗಲೇ ಸಿಎಂ ಸ್ಪಷ್ಟನೆ ನೀಡಿದ್ದಾರೆ ಮಾತನಾಡಿದ್ದಾರೆ ಇದರ ಬಗ್ಗೆ ಚರ್ಚೆ ಉಪಯೋಗ ಇಲ್ಲ ಎಂದರು